ಜಾತಿ ಗಣತಿ ವೇಳೆ ತಿಗಳ ಸಮುದಾಯದವರು ಧರ್ಮವನ್ನ ಹಿಂದೂ, ಮುಖ್ಯ ಜಾತಿ ತಿಗಳ, ಉಪಜಾತಿ ವಹ್ನಿಕುಲ ಕ್ಷತ್ರಿಯ ಅಂತ ಬರೆಸುವಂತೆ ಕೋಲಾರ ಜಿಲ್ಲಾ ವಹ್ನಿಕುಲ ತಿಗಳ ಸಮನ್ವಯ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರಾದ ಎಲ್ಎ ಮಂಜುನಾಥ್ ಮನವಿ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಹಿಂದುಳಿದ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಜಾತಿ ಗಣತಿ ಪ್ರಾರಂಭವಾಗಿದ್ದು, ಪ್ರತಿ ಮನೆ ಮನೆಗೆ ತೆರಳಿ ಸಾಮಾಜಿಕ ಶೈಕ್ಷಣಿಕ ಜಾತಿ ಗಣತಿಯನ್ನು ಅಧಿಕಾರಿಗಳು ಹಾಗೂ ಸಿಬ್ಬಂದಿ ನಡೆಸುತ್ತಿದ್ದಾರೆ. ಈ ವೇಳೆ ತಿಗಳ ಸಮುದಾಯ ತಮ್ಮ ಮನೆಗಳ ಬಳಿ ಬರುವ ಜಾತಿ ಗಣತಿ ಸಿಬ್ಬಂದಿಗೆ ಧರ್ಮ ಕಾಲಂನಲ್ಲಿ ಹಿಂದೂ ಧರ್ಮ, ಮುಖ್ಯ ಜಾತಿ ಕಾಲಂನಲ್ಲಿ ತಿಗಳ, ಉಪಜಾತಿ ಕಾಲಂನಲ್ಲಿ ವಹ್ನಿಕುಲ ಕ್ಷತ್ರಿಯ ಅಂತ ನಮೂದಿಸುವಂತೆ ಮನವಿ ಮಾಡಿದರು.
ಹಾಗಾಗಿ ಯಾವುದೇ ಗೊಂದಲಗಳಿರದೆ, ಯಾವುದೇ ಕನ್ಫ್ಯೂಷನ್ ತಾವು ಮಾಡಿಕೊಳ್ಳದೆ, ಮುಂದಿನ ಸಮುದಾಯದ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗಾಗಿ ನೀವು ಇರ್ತಕ್ಕಂಥ ಈ ಜಾತಿಗಳನ್ನು, ನಮ್ಮಲ್ಲಿ ಮುಖ್ಯ ಜಾತಿ, ಉಪಜಾತಿಗಳನ್ನು ನೇರವಾಗಿ ಹೇಳೋದರ ಮೂಲಕ ನಮ್ಮ ಸಮುದಾಯದ ಮುಂದಿನ ಭವಿಷ್ಯವನ್ನು ಕಾಪಾಡಿಕೋಬೇಕಾಗುತ್ತದೆ. ಹಾಗಾಗಿ ಈ ದೆಸೆಯಲ್ಲಿ ನಾವಾದರೂ ಹೇಳೋದಿಷ್ಟೇನೆ, ಕಾಲಮ್ ನಂಬರ್ 8 ಧರ್ಮ ಇದೆ, ಆ ಧರ್ಮದಲ್ಲಿ ಹಿಂದೂ ಧರ್ಮ ಬರ್ತದೆ. ಕಾಲಮ್ ನಂಬರ್ 9 ಜಾತಿ ಬರ್ತದೆ, ಅದು ಮುಖ್ಯ ಜಾತಿ. ಈಗಾಗಲೇ ಸನ್ಮಾನ್ಯ ಸಿದ್ದರಾಮಯ್ಯವರು ಹೇಳಿದ್ದಾರೆ, ಯಾವುದೇ ಒಳಪಂಗಡ ಬೇಡ, ಕುರುಬರು ಅಂತ ಮಾತ್ರ ಬರ್ಸಿ ಅಂತ ಹೇಳಿದ್ದಾರೆ. ತಾವೆಲ್ಲ ನೋಡಿದ್ದೀರಿ, ಗಮನಿಸಿದ್ದೀರಿ. ಹಾಗಾಗಿ ಇದು ನಮ್ಮದು ಮುಖ್ಯ ಜಾತಿ ತಿಗಳ ಸಮುದಾಯ ಬರ್ತದೆ. ಹಾಗಾಗಿ ಜಾತಿ ಅನ್ನೋದು ತಿಗಳ ಸಮುದಾಯ ಬರ್ತದೆ. ಕಾಲಮ್ ನಂಬರ್ 10
ಸರ್ಕಾರ ಕೈಗೊಂಡಿರುವ ಸಾಮಾಜಿಕ ಶೈಕ್ಷಣಿಕ ಜಾತಿ ಗಣತಿ ಹಿಂದುಳಿದ ಹಾಗೂ ಅತಿ ಹಿಂದುಳಿದ ವರ್ಗಗಳಿಗೆ ಬಹಳ ಮುಖ್ಯವಾಗಿದ್ದು, ಸಮುದಾಯದ ಏಳಿಗೆಗೆ ಪ್ರಮುಖ ಪಾತ್ರ ವಹಿಸುತ್ತದೆ. ಸಾಮಾಜಿಕ ಶೈಕ್ಷಣಿಕ ಜಾತಿ ಗಣತಿಯಿಂದ ಹಿಂದುಳಿದ ವರ್ಗಗಳ ಆರ್ಥಿಕ ಸ್ಥಿತಿಗತಿಗಳನ್ನು ತಿಳಿದು ಅವಕಾಶ ವಂಚಿತ ಹಾಗೂ ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮೀಸಲಾತಿ ಹಾಗೂ ಅವಕಾಶಗಳು ಸಿಗ್ತದೆ. ಸರ್ಕಾರ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರುವ ವರ್ಗಗಳಿಗೆ ಯಾವ ರೀತಿ ಸಹಾಯ ಮಾಡಬಹುದು ಅಂತ ಚಿಂತನೆಗೆ ಬರ್ತದೆ ಅಂತ ಹೇಳಿದರು.